ಒಂದು ಹಾಡು ಹೇಳು, ಅದಕ್ಕೆ ಕರ್ಕೊಂಡು ಹೋಗ್ತೀನಿ. ಒಂದು ಹಾಡು ಹೇಳು.
ಮತ್ತೆ ಇಸ್ಕೊಂಡ್ರ?
ಒಂದು ಹಾಡು ಹೇಳು, ಒಂದು ಹಾಡು ಹೇಳು.
ಈ ಬಟ್ಟೆ ಹೋಗಿ ಹೋಗಿ.
ಒಂದು ಈ ಕಡೆ ಬಾ, ಬಾ, ಬಾ.
ಯಾರಿಗಾದ್ರೂ ಸಪ್ರೇಟಾಗಿ.
ಮುಂದೆ ಬಾ. ಹ್ಞೂ ಸರಿ, ಮುಂದೆ ಬಾ. ಒಂದು ಹಾಡು ಹೇಳು.
ಸಪ್ರೇಟ್ ಆದರೆ ಯಾರು ತಂದಿದ್ರಮ್ಮ? ಬ್ರಷ್ ಇಲ್ಲಮ್ಮ. ರಾಜನ ಹತ್ರ ಇರ್ಬೋದು, ಇಸ್ಕೊಂಡು ಮತ್ತೆ ಅವ್ರಿಗೆ ಕೊಡಿ. ನೀವೇ ಹೊಂದಾಣಿಕೆ ಮಾಡಿ.
ಜೋರಾಗಿ ಹೇಳು ಅದಕ್ಕೆ. ಜೋರಾಗಿ ಹೇಳು, ಜೋರಾಗಿ ಹೇಳು. ಹ್ಞೂ ಹ್ಞೂ. ಇಲ್ಲ ಇಲ್ಲ, ನೋವು ಎಲ್ಲಿ ನೋವು? ಹಾಂ, ದೃಷ್ಟಿ ತೆಗೆದ್ಬಿಡು, ದೃಷ್ಟಿ, ದೃಷ್ಟಿ ತೆಗಿ, ದೃಷ್ಟಿ. ಒಂದು ನಾನು ಹೇಳ್ತೀನಿ. ಅಯ್ಯೋ. ನಿಂಗೆ ಜಾಸ್ತಿ ಆಗ್ಬಿಡ್ತು ದೃಷ್ಟಿ.
ಮಗು ಸುಮ್ಮನೆ ಅಳ್ತದ?
ನಾನು ಹೊಡಿಲಿಲ್ಲ.
ಬೆಳಗ್ಗೆಯಿಂದ 1.5 ಲೀಟರ್ ಹಾಲು ಕುಡ್ದದೆ ಅಷ್ಟೇ ಮಗು. ಯಾಕೆ ಕುಡ್ದೆ ನಿಜ ಹೇಳು ಬಾಬಣ್ಣ.
ಇಲ್ಲ.
ಗಡಪ್ಪ, ಗಡಪ್ಪ, ಯಾಕೆ ಕುಡ್ದೆ? ಯಾಕೆ ಕುಡಿದ್ರು ಗಡಪ್ಪ? ಹೇಳು ಗಡಪ್ಪ.
ಅವ್ನು ನೋಡಿಲ್ಲ.
ನೋಡು, ಕರೆಕ್ಟಾಗಿ ನೋಡು, ಒಂದ್ ಸೈಡ್ ತೊಡೆ ಇದ್ದಂಗೆ ಇದೀನಿ ನಾನು ಅಷ್ಟೇ. ಬರೀ ಒಂದ್ ಸೈಡ್ ತೊಡೆ ಇದ್ದಂಗೆ ಇದೀನಿ ಅಲ್ವೇನಾ ಮಗು? ಹೆಂಡತಿ ಸತ್ತೋಗಳ?
ಮದುವೆ ಆಗಿಲ್ಲ.
ಮದ್ವೆ ಆಗಿಲ್ವಾ? ಹುಡುಗಿ ಕೈ ಕೊಟ್ಟವಳ? ಹುಡುಗಿ ಕೈ ಕೊಟ್ಟವಳ?
ಇಲ್ಲ.
ಇವತ್ ಬೆಳಗ್ಗೆ ಹಾಲು ಕೊಟ್ಟಿಲ್ವಾ?
ಎಲ್ಲ ಕೊಟ್ಟರು.
ಎಲ್ಲ ಕೊಟ್ಟ. ಊಟ ಕಮ್ಮಿ ಆಯ್ತಾ?
ಏನಿಲ್ಲ.
ಮತ್ ಇನ್ ಯಾಕಪ್ಪ ಅಳ್ತಿದೀಯಾ? ಸೊಳ್ಳೆ ಬೇಕಾ, ತಿಗಣೆ ಬೇಕಾ ನಿನಗೆ?
ಏನು ಬೇಡ.
ಯಾವ್ದು ಬೇಡವಾ? ಗರುಡಪ್ಪ ಬೇಕಾ? ಇನ್ಯಾಕ್ ಹೇಳ್ತಿದೀಯ ಗರುಡಪ್ಪ? ಸಮಾಧಾನ ಮಾಡು ಮಗುನ. ನೋಡ್, ನೀನೇ ಹೊಡೆದ್ಬಿಟ್ಟು
ನಾನಲ್ಲ.
ಹಾ. ನೋಡು, ಒಂದ್ ಸೈಡ್ ನಿಂತ್ಕೊಂಡು ನೋಡು, ಒಂದ್ ತೊಡೆ ಇದ್ದಂಗೆ ಇದೀನಿ ನಾನು ಅಷ್ಟೇ. ಏನು?
ಗರುಡಪ್ಪ,
ನಾನು ಹೊಡಿಲ್ಲ, ನಾನು ಅಷ್ಟು.
ಇನ್ಯಾರು ಹೊಡೆದ್ರು?
ಯಾರು ಹೊಡೆದ್ರು ನಂಗೆ ಗೊತ್ತು.
ಏನ್ ಬೇಕಂದ? ಏನ್ ಬೇಕು ಗಜ?
ಏನಿಲ್ಲ.
ಏನ್ ಬೇಕು?
ಏನ್ ಬೇಡ.
ಏನು ಬಲ್ವಾ? ಯಾಕೆ? ಎಷ್ಟು ಗಜ?
ಒಂದ್
ಒಂದು ಲೋಟ ಹಾಲು ತರಕಮ್ಮ. ಬೆಳಿಗ್ಗೆ ತಿಂಡಿ ತಿಂದಿಲ್ವಾ?
ಬೆಳಗ್ಗೆ ಎದ್ದಿದ್ರೆ ಲೇಟು.
ಲೇಟಾ? ಎಷ್ಟು ತಿಂದೆ ಬೆಳಿಗ್ಗೆನೆ?
ಏನು ಒಂದು ಎರಡು ಇದ್ರೆ ಮೂರು ಇದ್ದಿತ್ತು.
25 ಇಡ್ಲಿ.
ಎಷ್ಟು ಇಡ್ಲಿ?
25.
3 ಇಡ್ಲಿ ಸಾಕಾಯ್ತೇನೋ ನಿಮ್ಗೆ? 3 ಇಡ್ಲಿ.
ನೂರ ಮೂರ ಕೇಳಿ.
ನೂರ ಮೂರ?
ಮೂರು.
ಮೂರಾ? ಆಯ್ತು. ಯಾರಾದ್ರು ಬೈದ್ರಾ?
ಏನಿಲ್ಲ.
ಹೊಡೆದ್ರಾ?
ನಾನೇ ಹಾಕೊಟ್ನಲ್ಲ 10 ಇಡ್ಲಿ.
10 ಇಡ್ಲಿ?
10 ಇಡ್ಲಿ ಅಣ್ಣ, ಒಂದೇ ಸರಿ ಹಾಕೊಂಡು ಫಸ್ಟ್ ರೌಂಡ್ ಒಂದು ರೌಂಡ್ ಆದ್ಮೇಲೆ ಅವನೇ ಹಾಕೊಂಡು ಹೋದ. ತಿರುಗಿ ಎರಡನೇ ಸರಿ ನಾನೇ 10 ಇಡ್ಲಿ
ಎಷ್ಟಪ್ಪ?
6, 3, 10 ಇರಾಯ್ತು.
10 ಇಡ್ಲಿ.
6 3 10 ಆಯ್ತಂತೆ.
ರೆಡಿಯಾಗಿ ಬಂದಾಗ ಅವನೇ ಹಾಕೊಂಡು ಹೋದ ಒಂದ್ಸರಿ. ತಿರ್ಗಾ ಇದು ಬಂದ ಅಣ್ಣ ಅಂತಂದ, ಬಂದು ನಾನೇ 10 ಇಡ್ಲಿ ಹಾಕೊಟ್ಟೆ.
ಹೋಗ್ಲಿ ಬಿಡು. ಇನ್ನೊಂದು ಇಡ್ಲಿ ಹಾಕ್ಸ್ಕೊಡ್ಲಾ?
ಇಡ್ಲಿ ಇಲ್ಲಪ್ಪ, ಅನ್ನ ಹಾಕೊಟ್ಟೆ. ನಿಮ್ಗೆ ಇಡ್ಲಿ ಇಟ್ಟಿರ್ತಾರೆ. ಬಾ, ಊಟ ಮಾಡು.
ಏನು ಹೊಟ್ಟೆ ನೋಡ್ತಿದ್ದ? ಹೊಟ್ಟೆ ನೋವು ಅದಕ್ಕೆ ಮರ್ಕೊಂಡಿದ್ದು. ಕರ್ದು ಕರ್ದು ಅಕ್ಕ.
ಆಯ್ತು.
T shirt bro, T shirt.
ಏನಿದು ಟಿ ಶರ್ಟ್ ಮೇಲೆ ಇರೋದು?
ರೀಪ್ಲೇ.
ಏನು ರೀಪ್ಲೇನು?
ಹ್ಮ್.
ಏನ್ ರೀಪ್ಲೇ?
ನೀವ್ ಯಾರು ರಿಪ್ಲೈ ಮಾಡ್ತಿಲ್ಲ ಅಂತ.
ಕೊಡ್ರಿ ಕೊಡ್ರಿ ಮಗುಗೆ.
ಅಲ್ಲ.
ಕಾಯ್ಸಕ್ ಇಟ್ಟವ್ರೆ.
ಬಂತು ಬಂತು.
ಹಾರ್ಲಿಕ್ಸ್ ಬಂತು. ಓ, ಚಿಕ್ಕದಾಗ್ಬಿಡ್ತು.
ಮಜ್ಜಿಗೆನ ಹಾಲ ಇದು?
ಮಜ್ಜಿಗೆ.
ಹಾ, ತಗ ಮಜ್ಜಿಗೆ ಕುಡ್ಕ. ಹಾ, ಕುಡಿ.
ಹಂಗ ನೀವು ಹಂಗ ಸಿರಪ್ ಹಾಕ ಮುಚ್ಚಳದಲ್ಲಿ ಕೊಟ್ರೆ ಮಕ್ಳಿಗೆ ಸಿರಪ್ ಹಾಕ ಮುಚ್ಚಳ ಇದ್ದಂಗೆ ಆಯ್ತದ. ಅದ್ರಲ್ಲಿ ಕೊಟ್ರೆ
ಹ್ಞೂ, ಕುಡಿ. ಕೂಲ್ ಆಗ್ಬಿಡ್ಬೇಕು ಹಂಗೆ. ಕುಡಿ ಕುಡಿ. ಹಾಂ, ಕುಡಿ ಕುಡಿ ಕುಡಿಯೋ.
ಆಂಟಿ, ನಿಪ್ಪಲ್ ಬಾಟ್ಲು ಕೊಡು ಆಂಟಿ.
ಹೆಗ್ಲ ಮೇಲೆ ಕೈ ಹಾಕಕ್ ಆಯ್ತಿಲ್ಲ ನನ್ನ ಕೈಲಿ, ಗೊತ್ತಾ?
ಏ, ಇಲ್ಲಿಂದ ಬಾಣಸವಾಡಿ ಹೋದಂಗೆ ಐತಲ್ವ ಕೈ?
ಕೈಯೇ ಬಾಣಸವಾಡಿಗೆ ಹೋದಂಗೈತೆ. ಹಾಕ್ ಕುಡಿ.
ಇವು ಅವೇ ತಿಂದ್ರಲ್ಲ ಅಂದ್ರೆ ನೋಡಿ ಹೆಂಗಿದ್ದೀರ.
ಇನ್ನೊಂದು ಗ್ಲಾಸ್ ಕೊಡ.
ಹೆಂಗವ್ರು ಹೆಂಗವ್ರು ಅಂತ ಕಣ್ಣಲ್ಲಿ ತುಂಬ್ಕೊಂಬರ್ತಾರೆ. ಕಣ್ಣಲ್ಲಿ ತುಂಬ್ಕೊಂಬಂದು ಒಂದು ಸರಿ ಎಲ್ಲ ಮನೆಗಿದ್ರು ಇಲ್ಲೊಂದು ನಮಸ್ಕಾರ ಮಾಡ್ಬಿಟ್ಟು ಶನಿದೇವ್ರ ದೇವಸ್ಥಾನಕ್ಕೆ ಬಾಗ್ಲಾಕಿ ಮನೆಗಿದ್ರು ಹೆಂಗವ್ರು ಅಂತ ಮನುಷ್ಯನಲ್ಲೇ ಒಂದು ಆಶೀರ್ವಾದ ಮಾಡ್ಬಿಟ್ಟು ಹೋಗಿ ಮನೆ.
ಹಂಗೆ ಕೆಲವು ವಿಚಾರಧಾರೆಗಳು. ಈಗ ನೀನು ಯಾಕೆ ಆ ಸಾಧನೆ ಮಾಡೋಕ್ಕಾಗಿಲ್ಲ, ಯೋಗೇಶ್ ಅಣ್ಣರ ಸಾಧನೆ?
ಆಗಲ್ಲ.
ನಾನು ಹೇಳ್ತೀನಿ, ನನಗೂ ಎಲ್ಲ ಗೊತ್ತಿದೆ, ನಾನು 108 ಕತೆ ಹೇಳಬಲ್ಲೆ. ಯೋಗೇಶ್ ಅಣ್ಣರ ಸಾಧನೆ ನಾನು ಯಾಕೆ ಮಾಡೋಕ್ಕಾಗಿಲ್ಲ? ನಾನು ಹೋದ ಜನ್ಮದಲ್ಲಿ ಅದನ್ನೆಲ್ಲ ಮಾಡಿಲ್ಲ, ಪುಣ್ಯ ತಂದಿಲ್ಲ, ಆ ಪುಣ್ಯನ ಹಂಚೋ ಯೋಗ್ಯತೆ ಇಲ್ಲ. ನಾನಿನ್ನೂ ಬೇಡದೆ ತಂದಿದ್ದೀನಿ. ನಾನೊಂಥರ 3 ಜನ್ಮದ ಪಾಪಿ ಇದ್ದಂಗೆ.
ಪಾಪ ಅವರು ಒಂದು ಹೊತ್ತು ಊಟ ಮಾಡೋದು ಕಷ್ಟ ಅವರು, ಅಂದರೆ ಟೈಮ್ ಇಲ್ಲ.
ಹೋದ ಜನ್ಮದಲ್ಲಿ ಮಾಡಿದ ಪಾಪ ತೀರಿಸಲಿಲ್ಲ, ಅದಕ್ಕೋಸ್ಕರ ಈ ಜನ್ಮದಲ್ಲಿ ಬೇಡ್ತಾ ಇದ್ದೀನಿ. ಈ ಜನ್ಮದಲ್ಲೂ ತೀರ್ಸೋಕ್ಕಾಗಲ್ಲ, ಮುಂದಿನ ಜನ್ಮದಲ್ಲೂ ಬೇಡದ್ರೆ ಬಿಡ್ತೀನಿ. ಇದೇ ನಮ್ಮ ಜೀವನ. ಅವ್ರದ್ದು ಹಂಗಲ್ಲ, ಹೋದ ಜನ್ಮದಲ್ಲಿ ಕೊಟ್ಟಿದ್ದಾರೆ, ಅದಕ್ಕೆ ಕೊಟ್ಟು ಪಡ್ಕೊಂಡಿರೋದ್ರಿಂದ ಈ ಜನ್ಮದಲ್ಲಿ ಎಲ್ಲರಿಗೂ ನೀಡ್ತಾ ಇದ್ದಾರೆ. ಅದು ಮುಂದಿನ ಜನ್ಮದಲ್ಲೂ ನೀಡ್ತಾರೆ.
ಮುಂದಿನ ಜನ್ಮದಲ್ಲಿ ನೀಡ್ತಾರೆ,
ಈ ಜನ್ಮದಲ್ಲಿ ನೀಡಿದ ಪುಣ್ಯನೆಲ್ಲ ಮುಂದಿನ ಜನ್ಮಕ್ಕೆ ಎಕ್ಸ್ಟ್ರಾ ಆಯ್ತದೆ, ಈಗ ಬರೀ ರಾಜರಾಯ್ತಾರೆ, ರಾಜರಾಗಿದ್ದಾರೆ, ಮುಂದೆ ಮಹಾರಾಜರಾಯ್ತಾರೆ ಮುಂದಿನ ಜನ್ಮಕ್ಕೆ.
ಇನ್ನೂ ಜಾಸ್ತಿ ಆಗುತ್ತೆ. ಹ್ಞೂ ಹ್ಞೂ. ನಿಮ್ಮ ಆಶೀರ್ವಾದ.
<laughs> ಕೆಲವು ವಿಚಾರಗಳು ಗೊತ್ತಿಲ್ಲದೆ ನಡೀತವೆ. ಇದು ನಾವು ಹೇಳೋದಲ್ಲ, ಇದು ತಾನ್ ತಾನಾಗೆ ನಡೆಯೋ ಪ್ರಕೃತಿ ನಿಯಮ.
ಬೂಟ್ಸ್ ಕಂಪ್ಯೂಟರ್.
ಪ್ರಕೃತಿ ನಿಯಮ ತಡೆಯೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಏನಾದ ಯೋಗೇಶ ಹಿಂಗಾಗ್ಬಿಟ್ಟ ಅಂತ ಹೊಟ್ಟೆ ಉರ್ಕೊಳ್ಳೋನು ಒಬ್ಬ ಇದ್ದರೆ, ಇಲ್ಲಿ ಯೋಗೇಶ್ ಅಣ್ಣಂಗೆ ಯೋಗ ಬಂದಿದ್ದೆ ಒಂಥರ ಚಂದ ಕಣೋ ಅನ್ನೋನು ಒಬ್ಬ. ಆದರೆ ಯೋಗೇಶ್ ಅಣ್ಣೇ ಇಲ್ದಿದ್ರೆ ನಾವು ಬದುಕ್ತೇ ಇಲ್ಲ ಅನ್ನೋನು ಒಬ್ಬ.
ಹ್ಞೂ
ಹಾಗೆ ನೂರಾರು ಜನ ನೂರಾರು ಥರ ಮಾತಾಡ್ತಾರೆ.
ಹ್ಞೂ.
ಇಲ್ಲಿ ನೂರಾರು ಮಾತಿನ ಅವಶ್ಯಕತೆ ಇಲ್ಲ. ಆದರೆ ಅವರ ಮನಸ್ಥಿತಿಲಿ ಏನು ಮಾಡಬೇಕು ಅಂತ ಅವರು ಪರಮಾತ್ಮ ಅವ್ರ ಹತ್ರ ಹೇಳ್ತಾ ಇರ್ತಾನೆ, ಅದನ್ನೇ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೇ ಜೀವನ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಇಲ್ಲೆಲ್ಲ ನಾವು ಬಂದು ಮೂರು ಹೊತ್ತಿಗೆ ಉಣ್ಣಕ್ಕೆ ಬಂದಾರ ಕಣ್ರಿ. ನಾವೆಲ್ಲ ಭೂಮಿ ಮೇಲೆ ಬಂದಿರೋರೆಲ್ಲ ಅಷ್ಟೇ. ಏತಕ್ಕೆ ಬಂದೀವಿ? ಮೂರು ಹೊತ್ತು ಉಣ್ಣೋದು ಮನಗೋದು ಹೋಗಿದ್ದೀವಿ. ಏನಾರು ಸಾಧನೆ ಮಾಡಿದ್ದೀವಾ?
ಇಲ್ಲ.
ಹೆಂಡತಿ ಸಾಯ್ತಾ, ಮಕ್ಕಳು ಸಾಯ್ತಾ, ಮದುವೆ ಮಾಡಿದ, ಇಷ್ಟೇ ನಮ್ಮ ಆಡಂಬರ. ಹಿಂಗೆ ಯಾವ್ದಾರ ಒಂದು ದೊಡ್ಡದಾಗಿ ಏನಾದ್ರು ಸಾಧನೆ ಮಾಡೋಕ್ಕಾಗಿದೆಯಾ?